ನಟಿ ಜಯಲಕ್ಷ್ಮಿ ಅವರ ಬಗ್ಗೆ ಬಂದರೆ ಅತಿ ದೊಡ್ಡ ಆಘಾತಕಾರಿಯಾದ ಸುದ್ದಿ ಅಂತ ಹೇಳ್ಬೋದು. ಹೌದು, ನಟಿ ನರ್ಸ್ ಜಯಲಕ್ಷ್ಮಿ ಅವರ ಬಗ್ಗೆ ಬಂದಿರೋದು ಅತಿ ದೊಡ್ಡ ಸುದ್ದಿ ಇದು ಅಂತ ಹೇಳಲಾಗ್ತಾ ಇದೆ. ಮಹಾ ಬ್ಲಾಸ್ಟ್ ಅಂತ ಕೂಡ ಹೇಳ್ಬೋದು. ಹೌದು, ಆದರೆ ಏನಾಗಿದೆ ನೋಡ್ತಾ ಬಂದರೆ ಬಿಗ್ ಬಾಸ್ ಸೀಸನ್ ಒಂದರಲ್ಲಿ ಜಯಲಕ್ಷ್ಮಿ ಅವರು ಕಾಣಿಸ್ಕೊಂಡಿದ್ರು. ತದನಂತರ ಅವರು ಒಂದು ಕಾಂಟ್ರವರ್ಸಿ ವಿಚಾರವಾಗಿ ಬಿಗ್ ಬಾಸ್ಗೆ ಬಂದಂಥವ್ರು. ನಂತರ ರಿಯಾಲಿಟಿ ಶೋಗಳು, ಸಿನಿಮಾಗಳು, ಸೀರಿಯಲ್ಗಳ ಒಳ್ಳೊಳ್ಳೆ ಅವಕಾಶ ಒದಗಿ ಬಂತು. ತದನಂತರ ಏಕಾಏಕಿ ಅವರು ಸಿನಿಮಾದಿಂದ ಕಂಪ್ಲೀಟಾಗಿ ಕಣ್ಮರೆ ಆಗಿದ್ರು. ಕಣ್ಮರೆ ಆದ ನಂತರ ಸಿನಿಮಾದಿಂದ ದೂರನೂ ಕೂಡ ಉಳ್ಕೊಂಡ್ರು. ಬರೋಬ್ಬರಿ ಇಪ್ಪತ್ತು ವರ್ಷಗಳಿಂದ ಈಗ ಚಿತ್ರರಂಗದಿಂದ ದೂರ ಉಳಿದು ಇತ್ತೀಚೆಗೆ ಎಲ್ಲೋ ಒಬ್ಬರು ಮ ಸಿಕ್ಕಿದಾಗ ಮಾತಾಡಿಸೋದಕ್ಕೆ ಆಗ ಸಹ ಅವರು ಮಾತನಾಡಿ ವಿಚಾರವನ್ನು ನೀಡಿದರು. ಹೌದು, ನಾನೇ ಸಿನಿಮಾ ಸಂಪೂರ್ಣ ದೂರ ಆಗಿದ್ದೇನೆ ಅಂತ ಕೂಡ ಹೇಳಿದ್ದಾರೆ. ಹಾಗೆ ಅವಕಾಶಗಳ ಕೊರತೆಯೂ ಇರ್ಬೋದು ಮತ್ತು ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ ನರ್ಸ್ ಜಯಲಕ್ಷ್ಮಿ ಅವರು. ಹೀಗಾಗಿ ನರ್ಸ್ ಜಯಲಕ್ಷ್ಮಿ ಅವರು ಚಿತ್ರರಂಗ ದೂರ ಉಳಿದು ಇಂದು ನೆನಪಾಗಿ ಮಾತ್ರ ಉಳಿದಿರುವಂಥದ್ದು ಅಥವಾ ಇನ್ನಿಲ್ಲವಾಗಿದ್ದಾರೆ ಅಂತ ಕೂಡ ಹೇಳ್ಬೋದು. ಈಗ ಸ್ವಂತ ಸಾಮಾಜಿಕ ಕಾರ್ಯ ಕಾರ್ಯಕ್ರಮಗಳಲ್ಲಿ, ಕಾರ್ಯ ಕಾರ್ಯಾಗಾರಗಳಲ್ಲಿ ಕಾಣಿಸ್ಕೊಳ್ತಿದ್ದಾರೆ ಅಂತ ಹೇಳ್ಬೋದು. ರಿಯಾಲಿಟಿ ಶೋಗಳಲ್ಲಿ ಎಲ್ಲ ದೂರ ಉಳ್ಕೊಂಡು ಸದ್ಯ ವೃದ್ಧಾಶ್ರಮಗಳು, ಅನಾಥಾಶ್ರಮಗಳು ಹೀಗೆ ಇವನ್ನೆಲ್ಲ ನೋಡ್ಕೊಳ್ಳುವಂಥ ಕೆಲಸಗಳನ್ನು ನರ್ಸ್ ಜಯಲಕ್ಷ್ಮಿ ಅವರೀಗ ಮಾಡ್ತಿದ್ದಾರೆ. ಸಮಾಜಮುಖಿ ಕೆಲಸಗಳನ್ನು ಮಾಡ್ತಿದ್ದಾರೆ. ಹೀಗಾಗಿ ಚಿತ್ರರಂಗದಿಂದ ಅವಕಾಶಗಳ ಕೊರತೆಯಿಂದನೂ ಸಹ ದೂರ ಉಳಿದು ಇನ್ನಿಲ್ಲವಾಗಿದ್ದಾರೆ ನರ್ಸ್ ಜಯಲಕ್ಷ್ಮಿ. ನೀವು ಕೂಡ ಮಿಸ್ ಮಾಡ್ತೀರಾ? ಕಮೆಂಟ್.